ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಕೆಸರುಗೋಪ್ ಗ್ರಾಮದ ಮಾಯವ್ವ ವಿಠ್ಠಲ್ ಕಪ್ಪರಟ್ಟಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಂಕ್ರಮಣೋತ್ಸವ ಹಾಗೂ ಅಮ್ಮನ ವಾತ್ಸಲ್ಯದ ಬುತ್ತಿಯಲ್ಲಿ ಗ್ರಾಮೀಣ ಸೊಗಡು ವಿನೂತನ ಕಾರ್ಯಕ್ರಮ ಜರುಗಿತು. ಮುಖ್ಯ ಅತಿಥಿ ಶಿಕ್ಷಕ ಬಸವರಾಜ್ ಮೇಟಿ ಹಾಗೂ ಗ್ರಾಮದ ಮುಖ್ಯಸ್ಥರು ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶಿಕ್ಷಕ ಬಸವರಾಜ್ ಮೇಟಿ, ಇಂದಿನ ದಿನಗಳಲ್ಲಿ ಗ್ರಾಮೀಣ ಸೊಗಡು ಮರೆಯಾಗುತ್ತಿರುವ ಈ ಸಂದರ್ಭದಲ್ಲಿ ತಾಯಿ ಮತ್ತು ಮಗುವಿನ ನಡುವಿನ ಸಂಬಂಧವನ್ನು ಹಳ್ಳಿ ಸೊಗಡಿನ ಹಾಡಿನ ಮೂಲಕ ಹಾಡಿ ಹಳೆಯ ದಿನಗಳು ನೆನಪಾಗುವಂತೆ ಮಾಡಿದರು. ಅಮ್ಮನ ವಾತ್ಸಲ್ಯದ ಬುತ್ತಿಯ ಮೂಲಕ ಜನರಿಗೆ ತಿಳಿಯಲು ಹಮ್ಮಿಕೊಂಡಿರುವ ಈ ವಿನೂತನ ಕಾರ್ಯಕ್ರಮ ಮಾಡಿರುವುದು ಶ್ಲಾಘನೀಯ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಶ್ರೀ ಮಹದೇವ್ ಕಪರಟ್ಟ, ಉಪಾಧ್ಯಕ್ಷ ಭರಮಪ್ಪ ಕಪರಟ್ಟಿ, ಸಂಸ್ಥಾಪಕರಾದ ಜ್ಯೋತೆಪ್ಪ ಕಪರಟ್ಟಿ, ಜಾನವ್ವ ಕಪರಟ್ಟಿ, ಚನ್ನು ದೇಸಾಯಿ, ಬಸಪ್ಪ ಜಾಲಿಕಟ್ಟಿ, ಪರಪ್ಪ ಬ್ಯಾಕೋಡ್, ಸಿವಿ ಚೌಧರಿ, ವಿಠ್ಠಲ್ ಡವಳೇಶ್ವರ, ಹನುಮಂತ ಬ್ಯಾಕೋಡ, ಸಿದ್ದು ಸತ್ತಿಗೇರಿ, ಬಸವರಾಜ್ ಬರಗಿ, ಮಾನವ ಬರಗಿ, ದುಂಡಪ್ಪ ಬನಾಜ್, ಮುಖ್ಯ ಗುರುಗಳಾದ ಅನ್ನಪೂರ್ಣ ಕಾಪರಟ್ಟಿ, ಶಿಕ್ಷಕರಾದ ಮುತ್ತು ಮೋಕಾಶಿ, ಸುಜಾತಾ ಮುಧೋಳ್, ಪ್ರೀತಿ ಸತ್ತಿಗೇರಿ, ರೂಪಾ ಕರ್ಜೋಳ, ಸವಿತಾ ಕಲ್ಲಟ್ಟಿ, ಶಶಿಕಲಾ ಕಲ್ಲಟ್ಟಿ, ಶಾರದಾ ಪಾಟೀಲ್, ಮುಗುತಿ ಟೀಚರ್, ಶಿವು ಬರಗಿ ಉಪಸ್ಥಿತರಿದ್ದರು. ವರದಿ ಲಾಲ್ ಸಾಬ್ ನಗಾರ್ಚಿ.
ಯವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹುಟ್ಟಿದ ಮನೆಯ ಕೀರ್ತಿಯ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿ ಬೆಳಗಿಸಿ. ಹುಟ್ಟಿದ ಮನೆಯ ಕೀರ್ತಿ ಉಳಿಸಿ, ಮೆಟ್ಟಿದ ಮನೆಯ ಜ್ಯೋತಿ ಬೆಳಗಿಸಿ, ತನ್ನಗಿರಲಿ ತನ್ನ ಹಾಲುಂಡ ತವರೆಂದು ಬಣ್ಣಿಸಿ ಹಾಡುವಳು ಈ ಹೆಣ್ಣು ಮಗಳು, ಬಣ್ಣಿಸಿ ಹಾಡುವಳು. ಹೆಣ್ಣು ಇರಲೆವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಹೆತ್ತ ತಾಯಿಗೆ ಮೋಕ್ಷ ದೊರಕಲು, ಹೆತ್ತ ತಂದೆಗೆ ಮೋಕ್ಷ ದೊರಕಲು ಹೆಣ್ಣು ಸಾಕವ್ವ, ಮನೆಗೊಂದು ಹೆಣ್ಣಿರಬೇಕವ್ವ. ಕೂಲಿ ನಾಲಿ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆ ಆದಾನು ಮಗನು. ಕೂಲಿ ಕುಂಬಳಿ ಮಾಡಿ ಸಾಕಿದರೇನು, ಹೆಂಡತಿ ಕೈಗೊಂಬೆ ಆದಾನು ಮಗನು. ಬೀದಿ ನಾಯಿಯಂತೆ ಅಟ್ಟಾಡಿಸುವರು, ಕೆಟ್ಟ ಮಾತಾಡಿ ಕೊಲ್ಲುವರು ಈ ಗಂಡು ಮಕ್ಕಳವ್ವ.
ತಾಯಿ ತಂದೆಗೆ ಏನಾದ್ರೂ ಬಿರುನುಡಿಗಳನ್ನೇ ಗಂಡು ಮಕ್ಕಳ ಪದ, ಭಜನೆ, ಡೊಳ್ಳಿನ ಪದ, ಡೊಳ್ಳಿನ ಕುಣಿತ, ಪುರವಂತರಂತ ಏನ್ ನಾವು ಕರಿತೀವಿ, ವರ್ಗ ವೀರಗಾಸೆ ಅಂತ ಕೂಡ ಕರೀತಾರ ಆ ಕಡೆ ಎಲ್ಲ, ಹಾವೇರಿ ದಾವಣಗೆರೆ ಸೈಡ. ಈ ಜನಪದ ಸಾಹಿತ್ಯ ಅಂತಂದ್ರ ಅದು ಬಹಳ ದೊಡ್ಡ ಸಾಹಿತ್ಯ ಅದರ ಅದು. ಅದನ್ನೆಲ್ಲ ಕೊಟ್ಟವ್ರು ಯಾರಂದ್ರೆ ನಮ್ಮ ಜನಪದರ, ಹಳ್ಳಿಯ ಗ್ರಾಮೀಣರು ಕೊಟ್ಟಿರುವಂತ ಸಾಹಿತ್ಯ. ಈ ಹಬ್ಬ ಹರಿದಿನಗಳನ್ನ ಅವರೇ ಹೆಚ್ಚು ಇವಕ್ಕೆಲ್ಲ ಮಹತ್ವ ಕೊಟ್ಟರು. ಇದನ್ನೆಲ್ಲ ಆಚರಣೆ ಮಾಡ್ಲಿಕ್ಕೆ ನಮಗೆಲ್ಲ ಹಚ್ಚಿದ್ರು. ನಾವೆಲ್ಲ ಇವತ್ತೇನ್ ಮಾಡಕತ್ತೀವಿ ಅಂತ ಕೇಳಿದ್ರ, ಜನವರಿ 1ನೇ ತಾರೀಕು ಬಂದ್ಗಳ ನಮ್ಮ ಹೊಸ ಹಬ್ಬ ಅಂತ ಮಾಡಕತ್ತೀವಿ ನಾವು. ಅದ್ ನಮ್ಮ ಹೊಸ ಹಬ್ಬ ಅಲ್ಲ, ಅದು ಹೊಸ ವರ್ಷ ಅಲ್ಲ ನಮ್ಮದು. ಅದು ಇಂಗ್ಲಿಷ್ ಕ್ಯಾಲೆಂಡರ್ ಬದಲಾಗುವಂತದ್ದು ಅದಷ್ಟೇ. ನಮ್ಮ ಹೊಸ ಹಬ್ಬ ಬರೋದು ಯಾವಾಗ? ನಾಳೆ ಬರ್ತದಲ್ರಿ ಚಂದ್ರಮಾನ ಯುಗಾದಿ. ಯುಗಾದಿ ನಮ್ಮ ಭಾರತೀಯ ನಮ್ಮ ಹಬ್ಬ ಅದು.
ಆ ಅನಿವಾರ್ಯತೆಗೆ ನಿಮ್ಮೆಲ್ಲರ ಸಹಕಾರ ಹೀಗೆ ಈ ಸಂಸ್ಥೆ ಮೇಲಿಂದ ಆಶಿಸಿ ಈ ಸಂಕ್ರಮಣೋತ್ಸವ ಹಾಗೂ ಅಮ್ಮನ ವಾತ್ಸಲ್ಯ ಬುತ್ತಿ ಎಂಬ ಕಾನ್ಸೆಪ್ಟ್ ಒಂದು ಮಾತು ಹೇಳ್ಬೇಕಂದ್ರೆ, ಇದು ಅಮ್ಮನ ತಾಯಿಯ ಮಡಿಲು ಮತ್ತು ಸ್ವರ್ಗಕ್ಕಿಂತ ಮಿಗಿಲು ಅಂತ ಮಾತನ್ನ ಹೇಳಿದಂತ ಆ ಮಹಾತ್ಮರಿಗೆ ವಂದಿಸ್ಬೇಕು. ಯಾಕಂದ್ರ ತಾಯಿಯ ವಾತ್ಸಲ್ಯದ ಬುತ್ತಿ ಅಂದ್ರೆ ಹಾಳಾಗೋದಿಲ್ಲ. ಅದು ತನ್ನ ಪ್ರೀತಿಯ ಗಂಟಿನೊಂದಿಗೆ ಮಗುವಿಗೆ ದಾರಿ ಎರೆದಂತ ಈ ಸಂದರ್ಭ. ಅದು ಅಮ್ಮನ ವಾತ್ಸಲ್ಯದ ಬುತ್ತಿ ಅಂದ ಕೂಡಲೇ, ಬುತ್ತಿ ಅಂದ್ರ ಅದು ಕೈ ರುಚಿನೂ ಆಗಿರ್ಬೋದು, ಅವರಿಗೆ ಕಲಿಸತಕ್ಕ ಸಂಸ್ಕಾರದ ರುಚಿನೂ ಆಗಿರ್ಬೋದು, ಆರೈಕೆನೂ ಆಗಿರ್ಬೋದು. ಎಲ್ಲ ರೀತಿಯ ತಾಯಂದಿರಿಗೆ ಮತ್ತು ತಂದೆಯರಿಗೆ ಅವರ ಮಕ್ಕಳು ಇನ್ನೂ, ಯಾಕಂದ್ರೆ ಇದನ್ನ ಪ್ರತಿ ವರ್ಷ ನಾನು ಹೇಳ್ತಾ ಇದ್ದೀನಿ, ಒಳ್ಳೆಯ ಸಂಸ್ಕಾರವನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕೊಡೋಣ. ಯಾಕಂದ್ರ ಇಲ್ಲಿ ಎಲ್ಲ ಈಗಿನ ಸಂದರ್ಭದಲ್ಲಿ ಯುವಕರು ಹೇಗೆ ಹಾಳ ದುಶ್ಚಟಕ್ಕೆ ಬೀಳ್ತಾ ಇದ್ದಾರೆ, ಅದನ್ನ ನಾವಾಗೆ ನಮ್ಮ ಹಿರಿಯರಾಗಿರ್ಬೋದು ಎಲ್ಲರೂ ಇಲ್ಲಿ ಇದನ್ನ ಚಿಂತನೆ ಮಾಡ್ತಿರ್ತೀವಿ. ಯಾಕಂದ್ರ ಒಂದು ಒಳ್ಳೆಯ ಸಂಪ್ರದಾಯವನ್ನ ರೂಢಿಸಿಕೊಳ್ಬೇಕಾಗಿದೆ. ಅದಕ್ಕಾಗಿ ಇಂಥ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ MVK ಶಿಕ್ಷಣ ಸಂಸ್ಥೆ ಅತಿ ವಿಜೃಂಭಣೆಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದೆ. ಅದಕ್ಕೆ ತಮ್ಮ ಸಹಕಾರ ಅತಿ ಅವಶ್ಯವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಎಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ನನ್ನ ಮಾತು ಮುಗಿಸ್ತೇನೆ.